ಸಮಸ್ತ ಜನತೆಯ ಸಲುವಾಗಿ ನಾವು ನೀವೆಲ್ಲರೂ ಅವರು ನಡೆಸಿದ ಹೋರಾಟವನ್ನ ಮುಂದಕ್ಕೆ ತಗೊಂಡು ಹೋಗೋಣ ಅನ್ನುವ ಆಶಯವನ್ನ ವ್ಯಕ್ತ ಮಾಡ್ತಾ, ಭೀಮಶಿ ಕಲಾದಗಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋದು ಅಂತ ಹೇಳಿದ್ರ ನಾವು ನೀವು ಎಲ್ಲರೂ ಅವರು ಯಾವ ಉದ್ದೇಶಕ್ಕಾಗಿ ಹೋರಾಟ ಮಾಡಿದ್ರು ಆ ಹೋರಾಟ ನಾವು ಮುಂದುವರ್ಸೋಣ. ಪ್ರತಿಯೊಬ್ಬ ರೈತರು, ಕಾರ್ಮಿಕರು, ಮಹಿಳೆಯರು, ದಲಿತರು, ದಮನಿತರು, ಹಿಂದುಳಿದ ಸಮುದಾಯ, ಸಮಸ್ತ ಜನತೆಯ ಸಲುವಾಗಿ ನಾವು ನೀವೆಲ್ಲರೂ ಅವರು ನಡೆಸಿದ ಹೋರಾಟವನ್ನ ಮುಂದಕ್ಕೆ ತಗೊಂಡು ಹೋಗೋಣ ಅನ್ನುವ ಆಶಯವನ್ನ ವ್ಯಕ್ತ ಮಾಡ್ತಾ, ಶರಣ, ಸೂಫಿ, ಸಂತ, ಅವಧೂತ, ಆರೂಢರು ಕಟ್ಟಿಕೊಟ್ಟಂತ ಚಿಂತನೆಗಳು ಭೀಮಶಿ ಕಲಾದಗಿ ಅವರು ನಮಗೂ ಸಹಿತ ಕಟ್ಟಿಕೊಟ್ಟಾರ. ಹಾಗಾಗಿ ನಿಸರ್ಗ ಸಹಜವಾಗಿ ಬಂದಂತ ಈ ಮರಣ ಅನ್ನೋದನ್ನ ನಾವು ಇವತ್ತಿನ ದಿನ ತಗೊಳ್ಳೋದು ಹೆಂಗ ಅಂತ ಕೇಳಿದ್ರ, ಸಮಸ್ತ ಜನರ ಬದುಕಿಗೆ ಒಳ್ಳೆಯದನ್ನ ಮಾಡುವ ಸಲುವಾಗಿ ನಾವು ನೀವೆಲ್ಲರೂ ಕೆಲಸ ಮಾಡೋಣ.